ಇಂದಿನ ದಿನಗಳಲ್ಲಿ ಮಕ್ಕಳು ಯೂಟ್ಯೂಬ್ನಲ್ಲಿ ಪ್ರಸಾರವಾಗುವ ಆನ್ಲೈನ್ ಪಬ್ಜಿ, ಫ್ರೀ ಫೈರ್, ಕಾರ್ಟೂನ್ ಶೋಗಳು ಹಾಗೂ ಶಾರ್ಟ್ ಫಿಲ್ಮ್‌ಗಳತ್ತ ಹೆಚ್ಚು ಆಕರ್ಷಿತರಾಗುವ ಸಂದರ್ಭದಲ್ಲಿ ನಗರದ ಏಳನೇ ತರಗತಿ ಬಾಲಕ ಇವೆಲ್ಲವನ್ನೂ ಬದಿಗಿಟ್ಟು ವಿಶಿಷ್ಟ ಸಾಧನೆಯ ಮೂಲಕ ಏಷ್ಯನ್ ಬುಕ್ ಆಫ್ ರೆಕಾರ್ಡ್‌ನಲ್ಲಿ ಸ್ಥಾನ ಪಡೆದು ಎಲ್ಲರ ಗಮನ ಸೆಳೆದಿದ್ದಾನೆ. ನಗರದ ಪೋದರ್ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಸಿಎ ಪರಿಣಿತ್ ಗೌಡ ಎಂಬ ಬಾಲಕ ಕ್ಯೂಬ್ ಆಟದಲ್ಲಿ ಅಪೂರ್ವ ಸಾಧನೆ ಮಾಡುವ ಮೂಲಕ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆಯಾಗಿದ್ದು, ಏಷ್ಯಾದ ವಿವಿಧ ದೇಶಗಳ 47 ಸ್ಪರ್ಧಿಗಳ ಪೈಕಿ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾನೆ. ಈ ಕುರಿತು ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಿಎ ಪರಿಣಿತ್ ಗೌಡ, ನನಗೆ 3 ವರ್ಷಗಳ ಹಿಂದೆ ಜನ್ಮದಿನದ ಉಡುಗೊರೆಯಾಗಿ ಮೊದಲ ಬಾರಿಗೆ 33 ಕ್ಯೂಬ್ ದೊರೆಯಿತು. ಅದನ್ನು ಹಿಡಿದು ಆಟ ಆಡಲು ಪ್ರಾರಂಭಿಸಿದೆ. ಏನಾದರೂ ವಿಭಿನ್ನ ಸಾಧನೆ ಮಾಡಬೇಕು ಎಂಬ ಆಸೆ ನನಗಿತ್ತು. ಯೂಟ್ಯೂಬ್ನಲ್ಲಿ ಕ್ಯೂಬ್ ಆಟದ ಬಗ್ಗೆ ವೀಕ್ಷಣೆ ಮಾಡಿ ಹಂತ ಹಂತವಾಗಿ ಕಲಿತೆ. ಈ ಸಾಧನೆಯಲ್ಲಿ ನನ್ನ ತಂದೆ ತಾಯಿ ಸಂಪೂರ್ಣ ಸಹಕಾರ ನೀಡಿದರು ಎಂದು ತಿಳಿಸಿದರು. ನಂತರ ಕ್ಯೂಬ್ ಆಟವನ್ನು ಸಂಪೂರ್ಣವಾಗಿ ಅರಿತುಕೊಂಡ ಮೇಲೆ ಕಣ್ಣು ಮುಚ್ಚಿಕೊಂಡೇ ಅದನ್ನು ಒಂದು ನಿಮಿಷದಲ್ಲಿ ಪೂರೈಸುವ ಅಭ್ಯಾಸ ಮಾಡಿಕೊಂಡೆ. ಅಮ್ಮ ವಿಭಿನ್ನ ರೀತಿಯ ಕ್ಯೂಬ್ಗಳನ್ನು ತೆಗೆದುಕೊಡಲು ಪ್ರಾರಂಭಿಸಿದರು. ಒಟ್ಟು ಎಂಟು ವಿಧದ ಕ್ಯೂಬ್ಗಳನ್ನು ಕಣ್ಣು ಮುಚ್ಚಿಕೊಂಡೇ ಒಂದು ನಿಮಿಷದಲ್ಲಿ ನಿರ್ವಹಿಸುವ ಮಟ್ಟಕ್ಕೆ ತಲುಪಿದ್ದೇನೆ. ಮೊದಲು ಇಂಡಿಯಾ ಬುಕ್ ಆಫ್ ರೆಕಾರ್ಡ್‌ನಲ್ಲಿ ಹೆಸರು ದಾಖಲಾಗಿತ್ತು. ಬಳಿಕ ಅಲ್ಲಿನವರು ಏಷ್ಯನ್ ಬುಕ್ ಆಫ್ ರೆಕಾರ್ಡ್ಗೆ ಪ್ರಯತ್ನಿಸಲು ಸಲಹೆ ನೀಡಿದರು. ಅದರಂತೆ ಈಗ ಈ ಸಾಧನೆ ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ವೇಳೆ ಸಿಎ ಪರಿಣಿತ್ ಗೌಡ ತಾಯಿ ರಂಜಿತಾ ಮಾತನಾಡಿ, ನನ್ನ ಮಗ ಯೂಟ್ಯೂಬ್ನಲ್ಲಿ ಗೇಮ್ಸ್ ಅಥವಾ ಕಾರ್ಟೂನ್ಗಳನ್ನು ನೋಡುವ ಬದಲು ಕ್ಯೂಬ್ ಆಟವನ್ನು ವೀಕ್ಷಿಸಿ ಕಲಿಯುತ್ತಿದ್ದ. ಬುಕ್ ಆಫ್ ರೆಕಾರ್ಡ್ನಲ್ಲಿ ಮಗನ ಹೆಸರು ಬರಬೇಕು ಎಂಬ ಆಸೆ ನಮಗೂ ಇತ್ತು. ಕಣ್ಣು ಮುಚ್ಚಿಕೊಂಡು ಕ್ಯೂಬ್ ಪೂರೈಸುವ ಅಭ್ಯಾಸವೇ ಅವನನ್ನು ಈ ಮಟ್ಟಕ್ಕೆ ತಂದಿದೆ ಎಂದರು. ಈ ಉದ್ದೇಶದಲ್ಲಿ ಅವನಿಗೊಂದು ಮೊಬೈಲ್ ಪ್ರತ್ಯೇಕವಾಗಿ ಕೊಡಿಸಲಾಗಿದೆ. ಪೋದರ್ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿರುವ ನನ್ನ ಮಗ ವಿದ್ಯಾಭ್ಯಾಸದಲ್ಲಿಯೂ ಹಿಂದೆ ಇಲ್ಲ, ಚೆನ್ನಾಗಿ ಓದುತ್ತಾನೆ. ಚೆಸ್ನಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಆಗಬೇಕು ಎಂಬುದು ನಮ್ಮ ಕನಸಾಗಿತ್ತು. ಆದರೆ ಈಗ ಕ್ಯೂಬ್ ಆಟದಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಎನ್ನುವ ಮಟ್ಟದ ಸಾಧನೆ ಮಾಡಿರುವುದು ನಮಗೆ ಅಪಾರ ಸಂತೋಷ ತಂದಿದೆ ಎಂದು ಮಗನ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ವಿಯೆಟ್ನಾಮಿಂದ ನಾವಿರೋ ಪ್ಲೇಸಿಗೆ ಬರುತ್ತೆ. ನಾವು ಈಗ ನಾನು ಮಾಡಿರೋದು ಕಣ್ಣು ಮುಚ್ಕೊಂಡು ಏಟ್ ಟೈಪ್, ಎಂಟು ಥರದ ರೂಬಿಕ್ಸ್ ಕ್ಯೂಬ್ಗಳು ಕಣ್ಣು ಮುಚ್ಕೊಂಡು ಒಟ್ಟು ಪ್ಲಸ್ ಸಿಂಬಲಲ್ಲಿ ಮಾಡಿರೋದು. ಯಾವ್ದ್ಯಾವ್ದು ಅಂದರೆ 3x3 ಅಂತ ಎರಡು ಕ್ಯೂಬ್ ಮಾಡಿದ್ದೀನಿ, ಮತ್ತು 2x2 ಅಂತ ಒಂದು ಕ್ಯೂಬ್ ಮಾಡಿದ್ದೀನಿ, ವಿಂಡ್ ಮಿಲ್ ಅಂತ ಒಂದು ಕ್ಯೂಬ್ ಮಾಡಿದ್ದೀನಿ, ಮಿನಿ ಪೆರಾಸ್ ಅಂತ ಒಂದು ಕ್ಯೂಬ್ ಮಾಡಿದ್ದೀನಿ, ಪಿರಮಿಕ್ಸ್ ಅಂತ ಒಂದು ಕ್ಯೂಬ್ ಮಾಡಿದ್ದೀನಿ, ಮಿರರ್ ಕ್ಯೂಬ್ ಅಂತ ಒಂದು ಕ್ಯೂಬ್ ಮಾಡಿದ್ದೀನಿ. ಟೋಟಲ್ ಎಂಟು ವಿಧವಾದ ಕ್ಯೂಬ್ಗಳು ಮಾಡಿದ್ದೀನಿ. ಅದು 1 ಮಿನಿಟ್, 1 ಮಿನಿಟಲ್ಲಿ, 1 ಮಿನಿಟ್ ಒಳಗಡೆ ಕಣ್ಣು ಮುಚ್ಕೊಂಡು ಮಾಡಿದ್ದೀನಿ. ಅದು ಟೈಮರೆಲ್ಲ ಇಟ್ಟಿರೋದನ್ನೆಲ್ಲ ಪ್ರೂಫ್ ಕೇಳ್ತಾರೆ. ಅದು ಟೈಮರ್ದೆಲ್ಲ ವೀಡಿಯೋ ಎಲ್ಲ ಇರುತ್ತೆ, ವಿತ್ ಪ್ರೂಫ್ ಟೈಮರ್ದು ಎಲ್ಲ ನಾವು ಮಾಡಬೇಕು. ಮತ್ತು ಬ್ಲೈಂಡ್ ಫೋಲ್ಡ್, ನಮ್ಮ ಕಣ್ಣಿಗೆ ಟೂ ಟೈಪ್ಸ್ ಆಫ್ ಕ್ಲಾತ್ಸ್ ಕಟ್ಟಬೇಕಾಗತ್ತೆ. ಬ್ಲೈಂಡ್ ಫೋಲ್ಡ್ ಕರ್ಚೀಫ್ ಮತ್ತು ಅದಾದಮೇಲೆ ಒಂದು ಬ್ಲೈಂಡ್ ಫೋಲ್ಡ್ ನ್ಯಾಪ್ ಕ್ಯಾಪ್ ಅಂತ ಬರುತ್ತೆ, ಅದನ್ನು ಕಟ್ಟಬೇಕಾಗತ್ತೆ. ಆಮೇಲೆ ಫಸ್ಟ್ ನಂಬರ್ಸ್, ಈಗ ಪೇರೆಂಟ್ಸ್ ಅಥವಾ ಯಾರಾದರೂ ಏನಾದ್ರು ನಂಬರ್ ತೋರಿಸ್ಬೇಕು. ಅದೇನಾದ್ರು ನಮಗೆ ಕಾಣಿಸ್ತಿಲ್ಲ ಅಂದರೆ ಫರ್ದರ್ ಪ್ರೊಸೀಡ್ ಮಾಡ್ಬೋದು.
ಪರಿಣಿತ್ನ ಈ ಸಾಧನೆ ಹಾಸನ ಜಿಲ್ಲೆಯಷ್ಟೇ ಅಲ್ಲದೆ ಇಡೀ ರಾಜ್ಯದ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿದ್ದು, ಮೊಬೈಲ್ ಗೇಮ್ ಮತ್ತು ಸಮಯ ವ್ಯರ್ಥ ಮಾಡುವ ಚಟಗಳಿಂದ ದೂರ ಉಳಿದು ಸಾಧನೆಯ ಹಾದಿ ಹಿಡಿಯಬೇಕೆಂಬುದಕ್ಕೆ ಉತ್ತಮ ಉದಾಹರಣೆಯಾಗಿದೆ ಎಂದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.